Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಜೊತೆಗೆ thank you so much. Previous ವ್ಲಾಗ್ಗೆ ಎಷ್ಟು ಜನ ಪ್ರೀತಿ ಸಪೋರ್ಟ್ನ ತೋರಿಸಿದ್ದೀರಾ, thank you so much. Definitely ಅವರು ಫ್ರೀ ಇದ್ದಾಗೆಲ್ಲ ಹಾಡನ್ನು ಹಾಡಿಸ್ತೀನಿ ಆಯಿತಾ. ಅವರು ತುಂಬ ಬ್ಯುಸಿ ಇದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಜೊತೆನೇ ಕಮ್ಯುನಿಕೇಷನ್ ತುಂಬ ಕಡಿಮೆ ಆಗೋಗಿದೆ, ಅಷ್ಟು ಬ್ಯುಸಿ ಆಗೋಗಿದ್ದಾರೆ. ನೆಕ್ಸ್ಟ್ ಬರೋ ಯಾವಾಗ ಯಾವಾಗ ಫ್ರೀ ಇರ್ತಾರೋ ಡೆಫಿನೆಟ್ಲಿ ಅವ್ರ ಹಾಡು ಕೇಳೋಕ್ಕೆ ನೀವೆಷ್ಟು ಇಷ್ಟಪಡ್ತೀರೋ ನಾನು ಅಷ್ಟೇ ಇಷ್ಟಪಡ್ತೀನಿ. ಆಮೇಲೆ ನಾನಿ ಕೈಯಲ್ಲೂ ಹಾಡಿಸ್ತೀನಿ. ನಾನಿನೂ ಈಗ ಎಕ್ಸಾಮು, ಅವಳು ಬ್ಯುಸಿ ಇದ್ದಾಳೆ. ಇನ್ಫ್ಯಾಕ್ಟ್ ಫ್ಯಾಮಿಲಿ ಎಲ್ಲ ಸೇರಿಕೊಂಡು ಮಾಡಿ ಅಂತ ಹೇಳಿದ್ದೀರಾ, ಡೆಫಿನೆಟ್ಲಿ ಅದನ್ನು ಕನ್ಸಿಡರ್ ಮಾಡಿ ವ್ಲಾಗ್ಸ್ನ ಮಾಡ್ತೀವಿ. Thank you so much ನಿಮ್ಮ ಸಪೋರ್ಟಿಗೆಲ್ಲ. ಇವತ್ತು ಡೇ ನಾರ್ಮಲಾಗೆ ಸ್ಟಾರ್ಟ್ ಆಯಿತು. ಬೆಳಗ್ಗೆ ಸ್ವಲ್ಪ ಡಿಲೇ ಆಯಿತು, ಯಾಕೆಂದರೆ ಮಕ್ಕಳಿಗೆ ಎಕ್ಸಾಮ್ಸ್ ನಡೀತಾ ಇರೋದ್ರಿಂದ ಬೆಳಗ್ಗೆ ಎಬ್ಬಿಸಿ ಸ್ವಲ್ಪ ರಿವಿಷನ್ಸ್ ಎಲ್ಲ ಮಾಡಿಸೋದು ಇಂಪಾರ್ಟೆಂಟ್ ಆಗುತ್ತೆ. ಐದು ಗಂಟೆಗೆ ಮಕ್ಕಳನ್ನೆಲ್ಲ ಎಬ್ಬಿಸ್ದೆ. ಮತ್ತು ಬಟ್ಟೆ ಮಡ್ಚೋದಿತ್ತು, ಒಂದು ಎರಡು ದಿನದಿಂದ ಬಟ್ಟೆ ಮಡ್ಚಿರಲಿಲ್ಲ, ಏಕೆಂದರೆ ಓದಿಸೋದೇ ಆಗೋಯಿತು, ಚಿಕ್ಕವಳ್ದೆಲ್ಲ ತುಂಬ ಟೈಮ್ ಹಿಡೀತು ಅಂತ. ಸರಿ, ಎದ್ದಿದ ತಕ್ಷಣ ಒಂದು ಹಾಫ್ ಆನ್ ಅವರ್ ಫೋರ್ ತರ್ಟಿಯಿಂದ ಫೈವ್ ಓ ಕ್ಲಾಕ್ವರೆಗೂ ನಾನು ಬಟ್ಟೆ ಮಡಿಸ್ತಾ ಕೂತ್ಕೊಂಬಿಟ್ಟೆ. ಆಮೇಲೆ ಬೈ ಗಾಡ್ಸ್ ಗ್ರೇಸ್ ಅವಳು ಚಿಕ್ಕವಳು ಎದ್ಬಿಟ್ಲು, ಬೇಗನೆ ಎದ್ಲು. ಬೇಗ ಮಲಗಿಸ್ಬಿಟ್ಟಿದ್ದೆ, ಯಾಕೆಂದರೆ ನೈನ್ ಓ ಕ್ಲಾಕ್ ಟೆನ್ ಓ ಕ್ಲಾಕಿಗೆಲ್ಲ ಮಲಗಿಸ್ಬಿಟ್ಟಿದ್ದೆ. ಮಾತಾಡ್ಕೊಂಡು ಮಲಗೋಷ್ಟ್ರಲ್ಲಿ ಟೆನ್ ಆಗಿತ್ತು. ಮಲಗಿಸ್ದಾಗ ಆಮೇಲೆ ಬೇಗ ಎದ್ಬಿಟ್ಲಲ್ವ, ಸರಿ ಹೇಳಿದೆ ರಿವೈಸ್ ಮಾಡಿಬಿಡು ಸ್ವಲ್ಪ ಅಂತ. ಅವಳಿಗೆ ಸ್ಪೆಲ್ಲಿಂಗ್ಸ್ದೆಲ್ಲ ಸ್ವಲ್ಪ ಕಷ್ಟ, ಮರೆತು ಮರೆತು ಹೋಗ್ತಾ ಇರ್ತಾಳೆ ಅಂತ. ಅದು ಮಾತ್ರ ಅಲ್ಲಿ ಬರೆಯೋದೆಲ್ಲ ನೀಟಾಗಿ ಬರೀತಾಳೆ, ಇಲ್ಲಿ ನನಗೆ ಟೆನ್ಷನ್ ಕೊಡ್ತಾಳೆ. ಸೊ ಅದಕ್ಕೆ ಯಾಕನ ಇರಲಿ, ಮಾರ್ಕ್ಸ್ ಬರುತ್ತೆ ಹೋಗುತ್ತೆ ಅದೆಲ್ಲ ಸೆಕೆಂಡ್ರಿ, ಬಟ್ ನಮ್ಮ ಎಫರ್ಟ್ ಅಂತೂ ಇರಲೇಬೇಕಲ್ವ. ಮುಂದೆ ತೋರಿಸ್ತೀನಿ ನಾನು ಯಾವ ರೀತಿ ಓದಿಸ್ತಾ ಇರ್ತೀನಿ ಅಂತ. ಎದ್ದಿದ ತಕ್ಷಣ ಅದಕ್ಕೆ ಸ್ಪೆಲ್ಲಿಂಗ್ಸ್ ಎಲ್ಲ ಆ ಬೋರ್ಡ್ ಮೇಲೆಲ್ಲ ಬರ್ತಿದ್ದೆ, ಆನ್ಸರ್ಸ್ ಎಲ್ಲ ಬರ್ತಿದ್ದೆ, ಅವಳ ಕೈಯಲ್ಲೇ ಬರೆಸ್ತೀನಿ ಇನ್ಫ್ಯಾಕ್ಟ್ ಕೆಲವು ಸತಿ ಎಲ್ಲ. ಅದನ್ನೆಲ್ಲ ನೀಟಾಗಿ ರಿವೈಸ್ ಮಾಡಿಕೊಂಡ್ಳು. ಆಮೇಲೆ ಕೆಳಗಡೆ ಬರೋಷ್ಟೊತ್ತಿಗೆ ನಾನು ಆರು ಗಂಟೆ ಆಗೋಯಿತು. ಐದರಿಂದ ವ ಸಿಕ್ಸ್ ಫೈವ್ ಟು ಸಿಕ್ಸ್ ನಾನು ಅವಳಿಗೆ ರಿವಿಷನ್ ಮಾಡ್ಕೊಂಡು ಕೂತ್ಕೊಂಡು ಟೈಮೇ ನೋಡಲಿಲ್ಲ. ಸದ್ಯ ಹಿಂದಿನ ದಿನವೇ ಎಲ್ಲ ಚಾಪ್ ಮಾಡಿ ಇಟ್ಕೊಂಡಿದ್ದೆ ನಾನು. ಕೆಲವು ಸತಿ ನೆಕ್ಸ್ಟ್ ಡೇ ತುಂಬ ಬ್ಯುಸಿಯಾಗಿರುತ್ತೆ ಅಂತ ಗೊತ್ತಾದ ಮೇಲೆ ಹಿಂದಿನ ದಿನ ಸ್ವಲ್ಪ ಪ್ರಿಪ್ರೇಷನ್ಸ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ಅನ್ಹೆಲ್ದಿ ಏನೋ ಒಂದು ದಿಢೀರಂತ ಮಾಡೋ ಬದಲು ಸ್ವಲ್ಪ ಅವಳಿಗೆ ಓದಿಸ್ಕೊತ ಪ್ರೀ ಪ್ಲ್ಯಾನ್ ಮಾಡ್ಕೊಳ್ಳೋದು ಬೆಸ್ಟು ಅಂತ ಅಂದ್ಕೊಂಡು ಸ್ವಲ್ಪ ಬಿಸಿಬೇಳೆಭಾತ್ ಮಾಡೋಣ ಅಂತ ಅಂದ್ಕೊಂಡಿದ್ದಿದ್ದು ಬೆಳಗ್ಗೆಗೆ ಮಧ್ಯಾಹ್ನಕ್ಕೆ ಅಂತ. ಬಟ್ ಆಮೇಲೆ ಮೂಲಂಗಿ ಸಾರು ಮಾಡಿದೆ.
ಅದನ್ನು ಪ್ಯಾಕಿಂಗ್ ಮಾಡ್ಕೋಬೇಕಾಗಿತ್ತು. ಯಾಕೆಂದರೆ ಹಸ್ಬೆಂಡು ನಮ್ಮದಾದರೆ ಸ್ಯಾಟರ್ಡೆ, ಇದು ಸ್ಯಾಟರ್ಡೆ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ನಮ್ಮದಾದರೆ ನಾವು ಮಧ್ಯಾಹ್ನ ಬಂದುಬಿಡ್ತೀವಿ, ಬಟ್ ಹಸ್ಬೆಂಡ್ಗೆ ಬೇಕಾಗುತ್ತೆ ಅಂತ ಮೂಲಂಗಿ ಸಾರು ಮಾಡಿದೆ. ಜೊತೆಗೆ ಬಿಸಿಬೇಳೆ ಭಾತ್ ಮಾಡ್ತಾಯಿದ್ದೀನಿ. ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾ ಮಾಡ್ತಾ ಇವತ್ತಂತೂ ಅನ್ಎಕ್ಸ್ಪೆಕ್ಟೆಡ್ ಗೊತ್ತಾ, ಎಷ್ಟು ಸ್ವಲ್ಪ ಇದಾಗೋಯ್ತು ಅಂದರೆ ಮುಂದೆ ತೋರಿಸ್ತಾ ಹೋಗ್ತೀನಿ. ಫಸ್ಟ್ ನಾನಿಲ್ಲಿ ಮೈಸೂರು ಬೇಳೆ, ಹೆಸರುಬೇಳೆ ಮತ್ತು ತೊಗರಿಬೇಳೆ ಮೂರನ್ನು ಹಾಕ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಒಂದು ಒಂದೊಂದು ಹಿಡಿ ಹಾಕಿದ್ದೀನಿ. ಮೈಸೂರು ಬೇಳೆ ಮಾತ್ರ ಎರಡು ಹಿಡಿ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಮೈಸೂರು ಬೇಳೆ ಸ್ವಲ್ಪ ಟೇಸ್ಟ್ ಎಲ್ಲ ಇಷ್ಟ ಆಗುತ್ತೆ ಅಂತ ಅದನ್ನು ಜಾಸ್ತಿ ಹಾಕಿದ್ದೀನಿ. ನಿಮಗೆ ಯಾವ ಬೇಳೆ ಜಾಸ್ತಿ ಇಷ್ಟನೋ ಆ ಬೇಳೆನ ಹಾಕ್ಕೋಬೋದು. ಆಮೇಲೆ ನೋಡಿ, ಕಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಕಟ್ ಮಾಡಿಕೊಂಡು ಫ್ರಿಜ್ಜಲ್ಲಿ ಎತ್ತಿಟ್ಟಿದ್ದೆ, ಅದನ್ನು ಹಾಕಿದ್ದೀನಿ. ನೆಕ್ಸ್ಟ್ ಬಂದು ಈರುಳ್ಳಿ, ಟೊಮ್ಯಾಟೊ ಇದಿಷ್ಟನ್ನು ಹಾಕಿ ಅಕ್ಕಿನೂ ತೊಳೆದು ಹಾಕಿದ್ದೀನಿ. ಅಕ್ಕಿ ಒಂದು ಮುಕ್ಕಾಲು ಪಾವಷ್ಟು ಹಾಕಿದ್ದೀನಿ ಅಷ್ಟೇ. ಇದೆಲ್ಲ ಸೇರಿಸಿದ್ರೆ ಒಂದು ಮುಕ್ಕಾಲು ಪಾಲು ಉಪ್ಪು ಅಂತ ಅನ್ಕೋಬೋದು. ಸೊ ಎರಡು ಈಕ್ವಲ್ ಅಮೌಂಟಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನೆಲ್ಲ ಹಾಕಿ ಸ್ವಲ್ಪ ಉಪ್ಪು, ಎಣ್ಣೆ, ಅದೇ ಅರಿಶಿನ ಇದನ್ನೆಲ್ಲ ಹಾಕಿ ಅಲ್ಲಿ ಕುಕ್ಕರ್ನ ಕೂಗ್ಸೋಕೆ ಇಟ್ಟಿದ್ದೀನಿ. ನೆಕ್ಸ್ಟ್ ಇಲ್ಲಿ ಎಲ್ಲ ಚಾಪ್ ಮಾಡ್ತಾಯಿದ್ದೀನಿ. ಇಲ್ಲಿ ಚಾಪ್ ಮಾಡಬೇಕಾದ್ರೆ ಸ್ವಲ್ಪ ಹಾಗೆ ಅವಳಿಗೆ ಮಾತಾಡಿಸ್ಕೊಂಡು ಕ್ವಶನ್ಸ್ನ ಕೇಳಿಕೊಂಡು, ದೊಡ್ಡವಳ್ದು ಏನೇನೋ ಡೌಟ್ಸ್ ಇತ್ತು, ಅದನ್ನು ಅದನ್ನು ಕ್ಲಿಯರ್ ಮಾಡಿಕೊಂಡು ಹೆಂಗೋ ರೊಟೀನ್ ಹಾಗೆ ಆಗ್ತಾಯಿತ್ತು, ಮಾತಾಡಿಕೊಂಡು ಇದು ಮಾಡ್ತಿದ್ದೆ. ಆಮೇಲೆ ಇದ್ದಕ್ಕಿದ್ದಂಗೆ ಅದು ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆಯಿತಾ. ನೆಕ್ಸ್ಟ್ ನಾನು ಇದನ್ನೇನು ತೋರಿಸ್ತಾ ಇದ್ದೀನಿ ಅಂದರೆ, ಕರ್ಬೇವಿನ ಸೊಪ್ಪನ್ನು ಒಂದು ಬಾಕ್ಸಲ್ಲಿ ಹಾಕಿಟ್ಟಿದ್ದೀನಿ ಆಯಿತಾ. ಇದು ಎಷ್ಟು ದಿನ ಲಾಸ್ಟ್ ಟೈಮು ಹೀಗೆ ಮಾಡಿದ್ದಿದ್ದೆ, ಇಪ್ಪತ್ತು ಇಪ್ಪತ್ತೈದು ದಿನ ಏನೂ ಆಗಿರಲಿಲ್ಲ, ಹಾಗೆ ಫ್ರೆಶ್ ಆಗಿತ್ತು. ಇನ್ನು ಲಾಸ್ಟ್ ಟೈಮ್ ನಾನು ಟಿಶ್ಯೂ ಪೇಪರ್ ಹಾಕಿದ್ದೆ ಆಯಿತಾ, ಕೆಳಗಡೆ ಮೇಲೆ ಎಲ್ಲ ಟಿಶ್ಯೂ ಪೇಪರ್ ಹಾಕಿದ್ದೆ, ತುಂಬ ಚೆನ್ನಾಗಿತ್ತು. ಈ ಸರಿ ಸುಮ್ಮನೆ ನೋಡೋಣ ಟಿಶ್ಯೂ ಪೇಪರ್ ಹಾಕಿದೆ ಅಂತ, ಅದು ಸಿಗಲಿಲ್ಲ, ಖಾಲಿಯಾಗೋಗಿದೆ ಅನಿಸುತ್ತೆ. ಅದನ್ನು ತಂದು ಹಾಕೋಣ ಅಂತ ಅಂದ್ಕೊಂಡೆ. ಆಮೇಲೆ ಟಿಶ್ಯೂ ಪೇಪರ್ ಒಂದೇ ಒಂದು ಅಲ್ಲೇ ಇತ್ತು. ಆಮೇಲೆ ಸರಿ ಆಮೇಲೆ ಹಾಕಿದ್ರಾಯ್ತು ಒಂದು ಪ್ಯಾಕೆಟ್ ತಂದು ಅಂತ ಅಂದ್ಕೊಂಡು ಸುಮ್ಮನಾದೆ. ನೆಕ್ಸ್ಟ್ ಈಗ ಸೈಮಲ್ಟೇನಿಯಸ್ ಆಗಿ ಸ್ವಲ್ಪ ಬೇರೆ ಕೆಲಸ ಎಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಇತ್ತಲ್ಲ, ಅದನ್ನು ಕಟ್ ಮಾಡಿ ಇಟ್ಕೊಂಬಿಟ್ರೆ ಏರ್ ಟೈಟಲ್ಲಿ ಇದ್ದರೆ ನೀಟಾಗಿ ಆಗುತ್ತೆ. ಅದು ಜಾಸ್ತಿನೂ ಕಟ್ ಮಾಡ್ಕೊಂಡಿಲ್ಲ, ಒಂದು ಹತ್ತು ಒಣಮೆಣ್ಸಿನ್ಕಾಯಿನ ಕಟ್ ಮಾಡ್ಕೊತಾ ಇದ್ದೀನಿ. ಅದು ಸ್ವಲ್ಪ ಒಗ್ಗರಣೆ ಟೈಮಲ್ಲೆಲ್ಲ ಪಟ ಪಟ ಅಂತ ಆಗೋಗುತ್ತೆ ಅಂತ ನಾವೇ ಸ್ವಲ್ಪ ಕಿಚನ್ದು ಎಲ್ಲ ಕೆಲಸಗಳನ್ನ ಈಸಿ ಮಾಡ್ಕೋಬೇಕು ಆದಷ್ಟು. ಅದಕ್ಕೆ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಪ್ರಿಪ್ರೇಷನ್ಸ್ ಮಾಡ್ಕೊಂಬಿಟ್ರೆ ಬೇಗನೆ ಅಡುಗೆ ಆಗೋಗುತ್ತೆ. ನನಗೀಗ ನನಗೆ ಸಿಕ್ಕದೆ ಹಾಫ್ ಆನ್ ಅವರು ಅಥವಾ ಫಾರ್ಟಿ ಫೈವ್ ಮಿನಿಟ್ಸಲ್ಲಿ ನಾನು ಮುಗಿಸ್ಕೊಂಬಿಡ್ಬೇಕು ಅಡುಗೆನ. ಆದಷ್ಟು ಅವ್ರಿಗೆ ನಾನು ಓದಿಸ್ತಾ ಇರಬೇಕು. ಈ ಒನ್ ವೀಕ್ ಅಷ್ಟೇ, ಈ ಫ್ರೈಡೇಗೆ ಮುಗ್ದೋಗಿದ್ರೆ ಸ್ಯಾಟರ್ಡೇಯಿಂದ ಫುಲ್ ಫ್ರೀ, ನಾವು ಆರಾಮಾಗಿರ್ಬೋದು. ಸೊ ಪರವಾಗಿಲ್ಲ ಅಲ್ವಾ, ಕಷ್ಟಪಡೋ ಟೈಮಲ್ಲಿ ಕಷ್ಟಪಡ್ತಾನೆ ಇರಬೇಕು. ನಾನು ನನ್ನ ಸ್ಟೂಡೆಂಟ್ಸ್ಗೂ ಮಕ್ಕಳಿಗೂ ಅದೇ ಹೇಳೋದು, ಕಷ್ಟಪಡೋ ಟೈಮಲ್ಲಿ ತುಂಬ ಕಷ್ಟಪಟ್ಬಿಡಿ, ಪರವಾಗಿಲ್ಲ, ಮತ್ತೆ ರಿಲ್ಯಾಕ್ಸ್ ಆದಾಗ ಈಗ ವೆಕೇಷನ್ಸ್ ಬಂದಾಗ ಆ ಗಿಲ್ಟ್ ಇರಬಾರ್ದು, ಅಯ್ಯೋ ನಾನು ಇನ್ನೂ ಕಷ್ಟಪಟ್ಟಿದ್ರೆ ಇನ್ನೂ ಚೆನ್ನಾಗಿ ಮಾಡ್ಬೋದಿತ್ತು ಅಂತ. ಆ ಗಿಲ್ಟ್ಗಿಂತ ಈ ಕಷ್ಟಪಡೋದು ಮೇಲು ಆ್ಯಕ್ಚುಲಿ. ಇವತ್ತಂತೂ ಈಗ ನಾನು ಸಂಡೇ ವಾಯ್ಸ್ ಓವರ್ ಕೊಡ್ತಾ ಇರೋದು, ಮಲ್ಕೊಂಡಿರೋದು ಒಂದು ಗಂಟೆ, ಎದ್ದಿರೋದು ಫೈವ್ ಓ ಕ್ಲಾಕು. ಅನಿಸುತ್ತೆ ಕೆಲವು ಸತಿ ಮಧ್ಯಾಹ್ನ ಮಲ್ಕೋಬೋದಲ್ವ ಅಂತ ಎದ್ಬಿಟ್ಟೆ ಆಯಿತಾ. ಈಗ ಬೇಗ ಎದ್ದು ಸ್ವಲ್ಪ ಕೆಲಸ ಮಾಡಿಕೊಂಡ್ರೆ ಆಮೇಲೆ ನನ್ನ ಮಕ್ಕಳಿಗೆ ನಾನು ಟೈಮ್ ಕೊಡ್ಬೋದು. ಅದಕ್ಕೆ ಸ್ವಲ್ಪ ಪರವಾಗಿಲ್ಲ, ಕಷ್ಟ ಅನಿಸಿದ್ರು ಪರವಾಗಿಲ್ಲ, ಒಂದು ವರ್ಷ ಒಂದು ವೀಕ್ ಆದಮೇಲೆ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೋಬೋದಲ್ಲ ಅಂದ್ಕೊಂಡು ಸರಿ. ಆಮೇಲೆ ಫೋ ಫೈವ್ ಓ ಕ್ಲಾಕಿಗೆ ಎದ್ದು ಈಗೆಲ್ಲ ಫಸ್ಟು ವಾಯ್ಸ್ ಓವರ್ ಕೊಟ್ಬಿಡೋಣ, ಆಮೇಲೆ ರಂಗೋಲಿ ಎಲ್ಲ ಹಾಕೋಣ ಅಂತ ಅಂದ್ಕೊಂಡೆ. ಅದನ್ನು ಈಗ ನೋಡಿ ಇಷ್ಟನ್ನೇ ಮಾತ್ರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನೀವು ನೋಡ್ತಾ ಇರ್ಬೋದಲ್ವ, ನಮ್ಮ ಹೆಲ್ತ್ ಬಗ್ಗೆ ಅಂತೂ ನೀವು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ನೋಡಿ, ನಾನೀಗ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇದಂತೂ ಎಷ್ಟು ಒಳ್ಳೇದು ಗೊತ್ತಾ. ನಾನು ಹಾಗೇ ನೋಡ್ತಾ ಇರ್ತೀನಿ ಡಿಟಾಕ್ಸ್ ಮಾಡೋಕ್ಕೆ ಗೂಗಲಲ್ಲಿ ಯಾವ್ದ್ಯಾವುದು ಡ್ರಿಂಕ್ಸ್ ಒಳ್ಳೆಯದು ಅಂತ ನಿಮ್ಮ ಜೊತೆ ಡೆಫಿನೆಟ್ಲಿ ಶೇರ್ ಮಾಡ್ಕೋತೀನಿ ಆಯಿತಾ. ಇದಕ್ಕೆಲ್ಲ ಟೈಮ್ ಹಿಡಿಯೋದು ಒಂದು ಟೂ ತ್ರೀ ಮಿನಿಟ್ಸ್ ಅಷ್ಟೇ. ಈ ಚಾಪ್ ಮಾಡ್ಕೊಳಕ್ಕೆ ಒನ್ ಮಿನಿಟು, ಆ ಮಿಕ್ಸಿ ಮಾಡಿ ಸೋದಿಸ್ಕೊಳಕ್ಕೆ ಒನ್ ಮಿನಿಟು, ಕುಡಿಯೋಕ್ಕೆ ಒನ್ ಮಿನಿಟ್ ಅಷ್ಟೇ, ಒನ್ ಮಿನಿಟು ಇಲ್ಲ. ಸೊ ಎರಡು ಎರಡೂವರೆ ಮಿನಿಟು ಮೂರು ಮಿನಿಟಲ್ಲೆಲ್ಲ ನಮ್ಮದು ಡಿಟಾಕ್ಸ್ ಡ್ರಿಂಕು ರೆಡಿ ಆಗೋಗುತ್ತೆ. ಎಷ್ಟು ಫ್ಲಶ್ ಔಟ್ ಆಗುತ್ತೆ ಗೊತ್ತಾ, ಹೊಟ್ಟೆ ಎಲ್ಲ ತುಂಬ ನೀಟಾದಂಗೆ ಆಗ್ತಾಯಿರುತ್ತೆ. ನಿಮಗೆ ಮೋಷನ್ ಪಾಸ್ ಮಾಡೋದ್ಮೇಲೆ ಡೆಫಿನೆಟ್ಲಿ ಗೊತ್ತಾಗುತ್ತೆ ಅದು ಎವಿಡೆಂಟಾಗಿ ಎಷ್ಟು ನೀಟಾಗಿ ಆಗಿದೆ ಹೊಟ್ಟೆ ಅಂತ. ಕೆಲವು ಸತಿ ಇನ್ಫ್ಯಾಕ್ಟ್ ನೀವು ವಾಶ್ರೂಮ್ ಯೂಸ್ ಮಾಡಿದರೂ ಕೂಡ ಹೊಟ್ಟೆ ಎಲ್ಲ ಟೈಟ್ ಆದಂಗೆ ಇರುತ್ತೆ. ಬಟ್ ಇಂಥದ್ದೆಲ್ಲ ಡಿಟಾಕ್ಸಿಫೈಯಿಂಗ್ ಡ್ರಿಂಕ್ಸ್ನ ಯೂಸ್ ಮಾಡಿಕೊಂಡ್ರೆ ತುಂಬ ಬೆಸ್ಟ್. ನಾನೀಗ ಬೆಟ್ಟದ ನೆಲ್ಲಿಕಾಯಿ ಮೂರು ತೊಗೊಂಡಿದ್ದೀನಿ. ಇದು ನನಗೆ ನನ್ನ ಹಸ್ಬೆಂಡ್ಗೆ ಇಬ್ಬರಿಗೂ ಮಾಡ್ತಿರೋದು. ಸೊ ಅದಕ್ಕೆ ಮೂರು ತೊಗೊಂಡಿದ್ದೀನಿ. ಇಲ್ಲಾಂದರೆ ನಿಮ್ಗೆ ಒಂದು ಎರಡು ಸಾಕಾಗುತ್ತೆ. ಜಾಸ್ತಿನೂ ಅತಿ ಆದರೆ ಅಮೃತನೂ ವಿಷ ಅಂತಾರಲ್ಲ, ಸೊ ಅದಕ್ಕೆ ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು. ಆಮೇಲೆ ಸ್ವಲ್ಪ ಒಂದು ಐದರಿಂದ ಆರು ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ, ಒಂದು ಎರಡು ಪೀಸಷ್ಟು ಚಿಕ್ಕ ಪೀಸಷ್ಟು ಶುಂಠಿ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಈ ಥರ ಸೋದಿಸ್ಕೋಬೇಕು. ನನಗೆ ಅದೆಷ್ಟೇ ಸೌಟಲ್ಲಿ ಅಂದರೂ ಕೂಡ ಸ್ಯಾಟಿಸ್ಫ್ಯಾಕ್ಷನ್ ಇರಲ್ಲ. ನಿಮಗೆ ಸೋದ್ಸೋಕ್ಕಾಗದೆ ಕುಡಿತೀರಾ ಅಂದರೆ ಬೆಸ್ಟ್ ಅದು. ಬಟ್ ನನ್ನ ಕೈಯಲ್ಲಿ ಆಗಿಲ್ಲ, ಅದು ಒಗ್ರು ಒಗ್ರು ಥರ ಇರುತ್ತೆ, ಗಂಟ್ಲಲ್ಲೆಲ್ಲ ಸಿಕ್ಕಾಕ್ಕೊಳ್ಳುತ್ತೆ, ಕುಡಿಯೋಕ್ಕೆ ಆಗಲ್ಲ. ಅದಕ್ಕೆ ಒಂದು ಈ ಥರ ಸೋದಿಸ್ಕೊಂಬಿಟ್ರೆ ಬೆಸ್ಟ್, ಅದ್ರ ಕಂಟೆಂಟ್ ಎಲ್ಲ ಅದ್ರಲ್ಲಿ ರಿಲೀಸ್ ಆಗಿರುತ್ತೆ. ನಾನು ಹೆಂಗಿದ್ರೂ ಸೌಟನ್ನ ಯೂಸ್ ಮಾಡಲ್ಲ, ಕೈನ ನೀಟಾಗಿ ತೊಳ್ಕೊಂಡು ಈ ಥರ ಹಿಂಡಿ ಹಿಂಡಿ ಅದರ ರಸ ಎಲ್ಲ ತೆಗಿತಾರಲ್ಲ, ಇಲ್ಲ ಆಯುರ್ವೇದಿಕಲ್ಲಿ ಕೈಯಲ್ಲೇ ಹಿಂಡೋದು, ನೀವು ನೋಡಿದ್ದೀರ ರಸ ತೆಗಿಬೇಕು ಅಂದರೆ. ಏಕೆಂದರೆ ಮ್ಯಾಕ್ಸಿಮಮ್ ಫೋರ್ಸ್ನ ಹಾಕಿ ಅದರ ಪ್ರೆಷರ್ನ ಅದ್ರ ಮೇಲೆ ಹಾಕಿ ಎಲ್ಲ ರಸನ ತಗೋಬೋದು, ಅದರಲ್ಲಿ ಇನ್ನೇನೂ ಇರಲ್ಲ ಅನ್ಬೋದು. ಸೊ ಈ ಥರ ಒಂದು ಡಿಟಾಕ್ಸ್ ಡ್ರಿಂಕ್ ರೆಡಿ ಆಗೋಗುತ್ತೆ. ಇದನ್ನು ಖಾಲಿ ಹೊಟ್ಟೆಲಿ ತೊಗೊಂಡು ನೋಡಿ, ಫಸ್ಟ್ ಡೇ ಎಲ್ಲರಿಗೂ ಎಲ್ಲ ನ್ಯಾಚುರಲ್ ರೆಮಿಡಿ ಅಥವಾ ಡಿಟಾಕ್ಸ್ ಡ್ರಿಂಕ್ ಸೂಟ್ ಆಗುತ್ತೆ ಅಂತಲ್ಲ, ಕೆಲವ್ರಿಗೆ ಅಲರ್ಜಿ ಆಗೋಗುತ್ತೆ, ಕೆಲವ್ರಿಗೆ ಹೊಟ್ಟೆ ಅಪ್ಸೆಟ್ ಆಗೋ ಚಾನ್ಸಸ್ ಇರುತ್ತೆ. ಫಸ್ಟ್ ದಿನ ಒಂದು ಅರ್ಧ ಯೂಸ್ ಮಾಡಿ ಆಯಿತಾ, ಅರ್ಧ ಯೂಸ್ ಮಾಡಿ ಆಮೇಲೆ ನೆಕ್ಸ್ಟ್ ಅಡ್ಜಸ್ಟ್ ಆಗ್ತಾಯಿದೆ, ಏನೂ ಆಗ್ತಾಯಿಲ್ಲ ಅಂದಾಗ ಒಂದು ಒಂದೂವರೆ ಎರಡು ಆ ಥರ ಯೂಸ್ ಮಾಡ್ಕೋಬೋದು. ಸ್ಟಾರ್ಟಿಂಗೇ ಜಾಸ್ತಿ ಯೂಸ್ ಮಾಡೋಕೆ ಹೋಗ್ಬೇಡಿ. ಬಟ್ ನನಗೆ ಹಸ್ಬೆಂಡ್ಗೆ ಎಲ್ಲ ಏನೂ ಆಗಲ್ಲ. ಈಗ ಡಿಟಾಕ್ಸ್ ಡ್ರಿಂಕ್ ಕುಡ್ಕೊಂಡು ನೀವೇನು ಮಾಡಿ ಅಂದರೆ ಒಂದು ಮುಕ್ಕಾಲು ಗಂಟೆ ಒನ್ ಅವರ್ ಏನೂ ತಿನ್ನೋಕ್ಕೆ ಹೋಗ್ಬೇಡಿ.
ನೆಕ್ಸ್ಟ್ ಈಗ ವೆಯ್ಟ್ ಎಷ್ಟು ಅಂತ ತೋರಿಸ್ತಾ ಇದ್ದೀನಿ. ನಂದು ಸೆವೆಂಟಿ ಏಯ್ಟ್ ಆಗೋಗಿತ್ತು. ಅದಾದಮೇಲೆ ಸ್ವಲ್ಪ ಡಯಟಿಂಗ್ ಮಾಡಿ ಸೆವೆಂಟಿ ಸಿಕ್ಸ್ ಸೆವೆಂಟಿ ಸೆವೆನ್ ಬಂದಿದೆ. ಈಗ ಒಂದು ದಿನದಲ್ಲಿ ಇನ್ನೂರು ಗ್ರಾಮ್ ಕಡಿಮೆ ಆಗಿದೆ, seventy six point eight zero. ನನ್ನ ಪ್ರೆಸೆಂಟ್ ವೆಯ್ಟ್ ಬಂದು seventy six point eight zero. So ನಾನು ಯಾವಾಗ ಯಾವಾಗ ಸ್ವಲ್ಪ ಡ್ರಾಸ್ಟಿಕ್ಕಾಗಿ ಕಡಿಮೆ ಆಗುತ್ತೆ ಹಾಗೆಲ್ಲ ನಿಮಗೆ ಅಪ್ಡೇಟ್ ಕೊಡ್ತಾನೇ ಇರ್ತೀನಿ. ಮಾತ್ರ ಮೇಯ್ನಾಗಿ ನಾನು ಏನೇನು ತಿಂತಿದ್ದೀನಿ, ಹೇಗೆ ವಾಕಿಂಗ್ ಮಾಡ್ತೀನಿ, ಅದೆಲ್ಲ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೇ ಮಾಡ್ಕೋತೀನಿ. ನೆಕ್ಸ್ಟ್ ನೋಡಿ, ಈ ಥರ ಪ್ಯಾನ್ ಇಟ್ಟಿದ್ದೀನಿ. ಇದು ಒಳ್ಳೆಯದೇ ಕ್ವಾಲಿಟಿ. ಇದಕ್ಕೆ ಎಷ್ಟು ಎರಡು ಸಾವಿರ ಎರಡು ಕಾಲು ಸಾವಿರ ಕೊಟ್ಟಿರೋದು ಆಯಿತಾ. ನಿಮಗೆ ತೋರಿಸಿದ್ನಲ್ಲ ತಂದಾಗ ಯೂಟ್ಯೂಬ್ ದುಡ್ಡಿಂದನೇ ತೊಗೊಂಡಿದ್ದು ಅಂತ. ಸೊ ನನಗೆ ಅದೇ ನೆನಪಿದೆ, ಇಷ್ಟು ಒಳ್ಳೆ ಕ್ವಾಲಿಟಿ ಅದು. ಇದು ಏನಿಲ್ಲ ಬಿಡಿ, ಅದು ಕ್ವಾಲಿಟಿದೇನಿದೆಯಲ್ಲ, ಎಣ್ಣೆ ಸಿಡ್ತಿರುತ್ತೆ ಅಂದ್ಕೊಳ್ತೀನಿ. ಎಣ್ಣೆ ಹಾಕಿ ಸಾಸಿವೆ ಅದೆಲ್ಲ ಹಾಕಿ ಆಮೇಲೆ ಈರುಳ್ಳಿ ಹಾಕಿದ ತಕ್ಷಣ ಇದ್ದಕ್ಕಿದ್ದಂಗೆ ಬೆಂಕಿ ಹತ್ಕೊಂಡ್ಬಿಡ್ತು. ನೀವು ನೋಡ್ಬೋದು, ಒಂದು ಸೆಕೆಂಡಿಗೆ ಅಪ್ಪ ಏನಿದು ಅನ್ಕೊ ಅಂದ್ಕೊಂಬಿಟ್ಟೆ. ಆಮೇಲೆ ಪ್ಯಾನಿಕ್ ಆಗಬಾರ್ದು ಆ ಟೈಮಲ್ಲೆಲ್ಲ. ಸ್ವಲ್ಪ ಅದನ್ನು ಗ್ಯಾಸ್ ಸ್ಟೋವ್ ಆಫ್ ಮಾಡಿ, ಆ ಕ್ಯಾಮ್ರಾ ಎಲ್ಲ ಇಟ್ಟಿದ್ನಲ್ಲ ಶೂಟ್ ಮಾಡಬೇಕು ಅಂತ ಬೆಳಗ್ಗೆ ಹೊತ್ತು, ಸೊ ಅದನ್ನೆಲ್ಲ ಸೈಡಿಗೆ ತೊಗೊಂಡು ಸ್ವಲ್ಪ ಚಿಮ್ನಿ ಎಲ್ಲ ಆನ್ ಮಾಡಿ, ಆನೇ ಇತ್ತು, ಆಮೇಲೆ ಅದನ್ನು ಸ್ಪೀಡ್ ಜಾಸ್ತಿ ಮಾಡಿ ಅದನ್ನೆಲ್ಲ ಮಾಡಿದ್ದಾಯಿತು. ಆಮೇಲೆ ಕಂಟ್ರೋಲ್ ಆಯಿತು. ಸೊ ಅದೇ ನಾವು ಏನು ಮಾಡ್ತೀವಿ ಅಂದರೆ, ಇದು ಸ್ವಲ್ಪ ಕಡಾಯಿ ಚಿಕ್ಕದಿತ್ತಲ್ಲ ನಮ್ಮದು, ನಾನು ಹೇಳ್ತಾನೆ ಇದ್ವಲ್ಲ ನಂದು ಬರ್ನರ್ ತುಂಬ ಫ್ಲೇಮ್ ಬರ್ತಾಯಿದೆ, ತುಂಬ ಫ್ಲೇಮ್ ಬರ್ತಾಯಿದೆ. ಅದು ಮೀಡಿಯಮಾಗಿ ಇಟ್ಕೋಬೇಕು. ನಾನು ಸ್ವಲ್ಪ ಕೆಲಸ ಬೇಗ ಆಗಲಿ ಅಂತ ಜಾಸ್ತಿ ಇಟ್ಕೊಂಡಿದ್ದು ಏನೋ, ನನಗೆ ಜಸ್ಟ್ ಅಬ್ಸರ್ವ್ ಮಾಡಿಲ್ಲ ನಾನು, ಜಾಸ್ತಿ ಬಂತೋ ಏನೋ ಬೆಂಕಿ, ಅದು ಬೆಂಕಿ ಹೊತ್ಕೊಂಬಿಡ್ತು. ಸರಿ, ಏನೂ ಆಗಲಿಲ್ಲ, ಯಾರಿಗೂ ಏನೂ ಆಗಲಿಲ್ಲ. ಅದನ್ನೆಲ್ಲ ನೀಟಾಗಿ ಹಿಂದೆ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಬಿಟ್ನಲ್ಲ, ಎಲ್ಲ ಕಂಟ್ರೋಲಲ್ಲಿದೆ. ನೀವು ನೋಡ್ಬೋದು ಪಾತ್ರೆನೂ ಏನೂ ಆಗಿಲ್ಲ, ಇದ್ದಕ್ಕಿದ್ದಂಗೆ ಆಫ್ ಮಾಡಿಬಿಟ್ಟೆ, ಸರಿ ಹೋಯಿತು ಎಲ್ಲನೂ. ಸೊ ಆ ಥರ ಈ ಥರ ಬಿಸಿಬೇಳೆಬಾತ್ಗೆ ಒಗ್ಗರಣೆ ಹಾಕಕ್ಕೆ ಹೋಗಿ ಬೆಳಗ್ಗೆ ಬೆಳಗ್ಗೆನೇ ಈ ಥರ. ಆಮೇಲೆ ನನ್ನ ಮಗಳು, ದೊಡ್ಡ ಮಗಳು ಎಷ್ಟು ಕನ್ಸರ್ನ್ ಮಾಡ್ತಾಳೆ ಅಂದರೆ ನನಗೆ ನೀನು ನಂಬಲ್ಲ ಆಯಿತಾ. ಅವಳು ನೋಡ್ತಾ ಇದ್ಲು, ಅವಳು ಇದ್ದಕ್ಕಿದ್ದಂಗೆ ಅವಳಿಗೆ ಗಾಬರಿ ಆಯಿತು, ಅಮ್ಮ ನೀನು ಚೆನ್ನಾಗಿದ್ಯಾ, ನಿನಗೇನು ಆಗಲಿಲ್ವಾ, ನನಗಿಬ್ಬರೂ ಆಯಿತಾ ಹೆಣ್ಮಕ್ಳು ಅಷ್ಟು ಕನ್ಸರ್ನ್ ಮಾಡ್ತಾರೆ. ನಾನು ಮುಂದೆ ತೋರಿಸ್ತೀನಿ. ನಾವು ಈಗ ಓಡಾಡ್ತಿರೋದು ಬಸ್ಸಲ್ಲಿ. ಆ್ಯಕ್ಚುಲ್ ನನ್ನ ನಮ್ಗಳದ್ದು ಕಷ್ಟ ಏನು ಅಂತ ನಾನು ಇವತ್ತಿನ ವ್ಲಾಗಲ್ಲಿ ಸ್ವಲ್ಪ ಮಟ್ಟಿಗೆ ತೋರಿಸಿದೆ ಆಯಿತಾ. ಏನಕ್ಕೆ ವ್ಲಾಗ್ ಕರೆಕ್ಟಾಗಿ ಮಾಡ್ತಿಲ್ಲ, ಏನಕ್ಕೆ ಟೈಮ್ ಇಲ್ಲ ಅಂತ, ಎಷ್ಟು ಟೈಮ್ ಹಿಡಿಯುತ್ತೆ ಹೋಗಿ ಬರೋಕ್ಕೇ, ಎಲ್ಲ ಕಮಿಟ್ಮೆಂಟ್ಸ್ ಯಾವ ರೀತಿ ಇರುತ್ತೆ, ಒಂದಾದಮೇಲೆ ಒಂದು ಕೆಲಸಗಳು ಯಾವ ರೀತಿ ಇರುತ್ತೆ ಅಂತ, ಆ್ಯಕ್ಚುಲ್ ಕಷ್ಟ ಹೇಗಿರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ಇದು ಬಂದು ಈಗ ಒಗ್ಗರಣೆ ಹಾಕಿದ್ದೀನಿ. ಇದಕ್ಕೆ ಇನ್ನೂ ಕೆಲವು ಕ್ಲಿಪ್ಪಿಂಗ್ಸ್ ಮಿಸ್ ಆಗಿದೆ. ಅದು ಹುಣಸೆ ಹಣ್ಣಿಂದ ಹಾಕಿದ್ದೀನಿ, ಬಟ್ ಕಾಯಿ ಇನ್ನೂ ಸ್ವಲ್ಪ ಜಾಸ್ತಿ ಸ್ಟಾರ್ಟಿಂಗಲ್ಲೇ ಹಾಕಿದ್ದೆ, ಆ ಕ್ಲಿಪ್ಪಿಂಗ್ ಮಿಸ್ ಆಗೋಗಿದೆ. ಸ್ವಲ್ಪ ಕಾಯಿ ಜಾಸ್ತಿ ತುರಿದು ಹಾಕಿ ಬೆಲ್ಲ ಹಾಕಿರೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸ್ವಲ್ಪ ಬೆಲ್ಲ ಹಾಕಿ, ಇಲ್ಲಾಂದರೆ ತುರಿಯೋಕ್ಕಾಗಲ್ಲ ಅಂದರೆ ಮಿಕ್ಸಿ ಮಾಡಿಕೊಂಡು ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡು ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಬಿಸಿಬೇಳೆಬಾತ್ ಎಲ್ಲ ಕೂಗಿಸ್ಕೊಂಡಿದ್ನಲ್ಲ, ಇಲ್ಲಿ ಸ್ವಲ್ಪ ತರಕಾರಿ ಜಾಸ್ತಿ ಇದ್ದಷ್ಟು ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ ಆಯಿತಾ. ನಾನು ಏನೇನು ತರಕಾರಿ ಯೂಸ್ ಮಾಡಿದ್ದು ಅಂದರೆ, ಬೀನ್ಸು, ಕ್ಯಾರೆಟು, ನವಿಲು ಕೋಸು ಎಲ್ಲ ಫ್ರೆಶ್ಶಾಗಿ ಆಗ್ತಾನೆ ತಂದಿದ್ದೆ. ಹಿಂದಿನ ದಿನ ತರೋದು ಮಾಡೋದು, ಹಿಂದಿನ ದಿನ ತರೋದು ಮಾಡೋದು. ಹಿಂದಿನ ರಾತ್ರಿ ತಂದಿರ್ತೀನಿ, ಬೆಳಗ್ಗೆ ಮಾಡಿಬಿಡ್ತೀನಿ. ಅದಕ್ಕೆ ನನಗೆ ಅಡುಗೆ ಮಾಡೋಕ್ಕೆ ತುಂಬ ಇಂಟ್ರೆಸ್ಟ್, ಯಾಕೆಂದರೆ ಅಷ್ಟು ಫ್ರೆಶ್ಶಾಗಿರುತ್ತೆ ಅಂತ. ಆಮೇಲೆ ಆ ಒಗ್ಗರಣೆಗೆ ಸ್ವಲ್ಪ ನೀರು ಹಾಕಿ, ಆಮೇಲೆ ಆ ಪೌಡರ್ ಹಾಕಿ ಇದನ್ನು ಈಗ ಮಿಕ್ಸ್ ಮಾಡ್ಕೊಳ್ತಾ ಇರ್ತೀನಿ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬ ಹೆಲ್ದಿ ಫುಡ್ಡು. ನಾನು ಈ ನಡುವೆ ಬಿಸಿಬೇಳೆಬಾತೆ ಜಾಸ್ತಿ, ಒಂದು ಸತಿ ನವಣೆಯಲ್ಲಿ ಮಾಡ್ತೀನಿ, ಒಂದು ಸತಿ ಬೇರೆ ಸಾಮೆಯಲ್ಲಿ ಮಾಡ್ತೀನಿ, ಬೇರೆ ಸಿರಿಧಾನ್ಯದಲ್ಲಿ ಮಾಡ್ತೀನಿ, ಅವಲಕ್ಕಿಯಲ್ಲಿ ಮಾಡ್ತೀನಿ, ಗೋಧಿ ನುಚ್ಚಲ್ಲಿ ಮಾಡ್ಬೋದು. ಸೊ ಈ ರೀತಿ ವೆರೈಟಿ ವೆರೈಟಿಯಾಗಿ ರೆಡ್ ರೈಸು, ಬ್ರೌನ್ ರೈಸು ಈ ಥರನೇ ತರಕಾರಿ ಜಾಸ್ತಿ ಹಾಕೊಂಬಿಟ್ರೆ ಬಿಸಿಬೇಳೆಬಾತು, ಪೊಂಗಲ್ಲು, ಕಿಚಡಿ ಇದಕ್ಕಿಂತ ಬೆಸ್ಟ್ ಯಾವುದು ತಿಂಡಿ ಇಲ್ಲ ಅಂತ ಅನ್ಬೋದು. ತುಂಬ ಒಳ್ಳೆ ಫುಡ್ಡು. ಆಮೇಲೆ ಫರ್ಮೆಂಟೆಡ್ ಫುಡ್ಡು ಅಷ್ಟೇ ತುಂಬ ಒಳ್ಳೆಯದು. ಸೊ ಇವತ್ತಿನ ವ್ಲಾಗಲ್ಲಿ ಏನು ಗೊತ್ತಾ, ನಾನು ಹೀಗೇ ಬೆಳಗ್ಗೆ ಕಾಲೇಜಿಗೆ ಹೋಗ್ತಾ ಹೋಗ್ತಾ ಒಂದು ಏನೋ ಕೇಳ್ಕೊಂಡು ಹೋದೆ, ಪಾಡ್ಕ್ಯಾಸ್ಟ್ ಥರನೋ ಒಂದು ಕೇಳ್ಕೊಂಡು ಹೋದೆ. ಅದರಲ್ಲಿ ಒಂದು ಸ್ಟೋರಿ ಇತ್ತು, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಒಂದು ಗುಬ್ಬಚ್ಚಿ ಇರುತ್ತಂತೆ. ಆ ಗುಬ್ಬಚ್ಚಿಗೆ ಅದ್ರ ಲೈಫು ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ. ಅದ್ರ ಯಾರು ಅವ್ರ ಜೊತೆ ಮಾತಾಡ್ತಾರೆ, ಆ ಗುಬ್ಬಚ್ಚಿ ಜೊತೆ ಯಾರು ಇಂಟ್ರ್ಯಾಕ್ಟ್ ಮಾಡ್ತಾರೆ, ಆ ಗುಬ್ಬಚ್ಚಿಗೆ ಸಿಕ್ಕಾಪಟ್ಟೆ ಇಷ್ಟ ಅಂತೆ. ಆ ಗುಬ್ಬಚ್ಚಿ ಅಂದ್ಕೊಳ್ತಂತೆ, ನಂದು ಎಷ್ಟೊಂದು ಮೆಮೊರೀಸ್ ಇದೆಯಲ್ಲ ಲೈಫಲ್ಲಿ, ಪ್ರತಿಯೊಂದು ಮೆಮೊರೀಸೂ ನಾನು ಅದನ್ನು ಸೇವ್ ಮಾಡ್ಕೊಂಡು ಹೋಗಬೇಕು ಅಂತ. ಅಂದರೆ ಒಂದೊಂದು ದಿನದಲ್ಲಿ ಏನೇನಾಗುತ್ತೆ ಪ್ರತಿಯೊಂದು ದಿನದ್ದೂ ನಾನು ಸೇವ್ ಮಾಡ್ಕೊತ ಹೋಗ್ತೀನಿ ಆ ಗುಬ್ಬ ಮೆಮೊರೀಸ್ನ ಅಂತ ಅಂದ್ಕೊಂಡು ಒಂದು ದೊಡ್ಡದು ಬ್ಯಾಗ್ ಥರ ತೊಗೊತಂತೆ. ಅಂದರೆ ಇದೊಂಥರ ಫಿಕ್ಷಿಯಸ್ ಸ್ಟೋರಿ, ಅಂದರೆ ಒಂದು ಕಾಲ್ಪನಿಕ ಸ್ಟೋರಿ ಥರ. ಆ ಗುಬ್ಬಚ್ಚಿ ಒಂದು ದಿನದಲ್ಲಿ ಏನೇನು ಮೆಮೊರೀಸ್ ಆಗುತ್ತೆ, ಕೆಟ್ಟದ್ದು, ಒಳ್ಳೆಯದು, ಫ್ರಸ್ಟ್ರೇಟ್ ಆಗಿರೋದು, ಕೋಪ ಬಂದಿರೋವಂಥದ್ದು, ಯಾರೋ ಪ್ರೀತಿಸಿರೋದು, ಅದ ಅತ್ತಿರೋದು, ಎಲ್ಲ ಎಮೋಷನ್ಸೂ ಒಂದೊಂದು ಒಂದೊಂದೂ ಆ ಬ್ಯಾಗಲ್ಲಿ ಹಾಕ್ಕೊತ ಹೋಯ್ತಂತೆ ಆ ಗುಬ್ಬಚ್ಚಿ. ಪ್ರತಿಯೊಂದು ದಿನದ್ದೂ ಎಲ್ಲ ಎಮೋಷನ್ಸೂ ಎಲ್ಲರ ಜೊತೆ ಏನೇನಾಗುತ್ತೆ ಪ್ರತಿ ದಿನದ್ದೂ ಹಾಕ್ಕೊಂಡು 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 ಹಿಂಗೆ ಹೋಗ್ತಾಯಿತ್ತಂತೆ. ಸ್ಟಾರ್ಟಿಂಗ್ ತುಂಬ ಚೆನ್ನಾಗಿತ್ತಂತೆ. ಅಯ್ಯೋ, ನನ್ನ ಎಮೋಷನ್ಸ್ ಎಲ್ಲ ಎಲ್ಲ ನನ್ನ ಜೊತೆ ಇದೆ, ನನ್ನ ಮೆಮೊರೀಸ್ ನನ್ನ ಜೊತೆ ಇದೆ, ಯಾರು ನನಗೆ ಇಷ್ಟಪಡ್ತಾರೆ, ಯಾರು ನನಗೆ ನೋಯಿಸಿದ್ರು ಎಲ್ಲ ನನ್ನ ಜೊತೆ ಇದೆ, ಇದನ್ನು ಲೈಫ್ ಲಾಂಗ್ ನಾನು ಸಾಯೋವರೆಗೂ ನನ್ನ ಜೊತೆನೇ ಇಟ್ಕೋತೀನಿ ಅಂತ ಅಂದ್ಕೊಂಡು ಹಾಗೆ ಲೈಫ್ನ ಲೀಡ್ ಮಾಡ್ತಾಯಿತ್ತಂತೆ. ಒಂದು ವಾರ ಆಯ್ತಂತೆ, ಆ ಬ್ಯಾಗು ತುಂಬ ಹೆವಿ ಆಗೋಯ್ತಂತೆ. ಸರಿ, ಯಾವುದೋ ಒಂದು ಗೂಬೆ ಬಂತಾಗ, ಔಲ್ ಗೂಬೆ ಬಂತಂತೆ. ಗೂಬೆ ಬಂದು ಹೇಳ್ತಂತೆ, ಏನಕ್ಕೆ ಇದೆಲ್ಲ ಎಮೋಷನ್ಸ್ನ ಕ್ಯಾರಿ ಮಾಡ್ತೀಯ ನೀನು, ಇದೆಲ್ಲ ಬಿಟ್ಟು ಮುಂದೆ ಹೋಗ್ತಾಯಿರು, ನೀನು ಲೈಟಾಗಿ ಲೈಫ್ನ ಲೀಡ್ ಮಾಡ್ಕೋಬೋದು, ಮುಂದೆ ಹಾರ್ಬೋದು ಅಂತ ಅಂತಂತೆ. ಆಗ ಗುಬ್ಬಚ್ಚಿ ಹೇಳ್ತಂತೆ, ಇಲ್ಲ ಇಲ್ಲ, ಇವೆಲ್ಲ ನನ್ನ ಮೆಮೊರೀಸು, ನಾನು ನನ್ನ ಜೊತೆನೇ ಕ್ಯಾರಿ ಮಾಡ್ಕೋಬೇಕು ಅಂತ ಅಂತಂತೆ. ಆಗ ಸರಿ ಗೂಬೆ ಅಂತಂತೆ, ಸರಿ ಆಯಿತು ನಿನ್ನಿಷ್ಟ ಅಂತ ಮುಂದೆ ಹೊರಟೋಯ್ತಂತೆ. ಆಮೇಲೆ ಗುಬ್ಬಚ್ಚಿ ಹಾಗೇನೆ ಇನ್ನು ಹತ್ತು ದಿನ, ಹದಿನೈದು ದಿನ, ಇಪ್ಪತ್ತು ದಿನ ಎಲ್ಲ ಎಮೋಷನ್ಸನ್ನು ಕ್ಯಾರಿ ಮಾಡಿ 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 ಜೊತೆಗೆ ಅದಕ್ಕೆ ಎಷ್ಟು ಕಷ್ಟ ಆಗೋಯ್ತು ಅಂದರೆ, ಆ ಇನ್ನೇನು ಹಾರಬೇಕು ಅನ್ನೋಕ್ಕೂ ಆಗ್ತಿರ್ಲಿಲ್ವಂತೆ ಮೇಲೆ. ಇನ್ನೇನು ಹಾರಬೇಕು, ಮೇಲೆ ಹಾರಬೇಕು ಅಂದ್ರೂ ಕಷ್ಟ ಆಗ್ತಿತ್ತಂತೆ. ಎಮೋಷನ್ಸ್ ನನಗೆ ಬೇಕು, ನನ್ನ ಮೆಮೊರೀಸ್ ನನ್ನ ಜೊತೆ ಬೇಕು ಅಂತ ಕೆಳಗಡೆಗೆ ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಂತೆ. ಆಮೇಲೆ ಒಂದಿನ ಇಲ್ಲ, ನಾನು ಹಾರಲೇಬೇಕು, ಏನಾದರೂ ಅದಕ್ಕೆ ಊಟನ ಸಂಪಾದನೆ ಮಾಡ್ಕೋಬೇಕು ಅಂತ ಇರುತ್ತಲ್ವ, ಅದನ್ನು ತೊಗೊಳಕ್ಕೂ ಅದಕ್ಕೆ ಕಷ್ಟ ಆಗ್ತಿತ್ತಂತೆ. ಅದಕ್ಕೆ ಇನ್ನೇನು ಊಟ ಸಂಪಾದನೆ ಮಾಡೋಕ್ಕೆ ಹೋಗಬೇಕು, ಹಾರಬೇಕು ಅಂತ ಜೋರಾಗಿ ಹಾರಕ್ಕೆ ಹೋಯ್ತಂತೆ. ಆ ಮೆಮೊರೀಸ್ ಎಲ್ಲನೂ ಅದ್ರ ಮೇಲೆ ಬಿದ್ದು ಗುಬ್ಬಚ್ಚಿ ಸತ್ತೋಯ್ತಂತೆ. ಸೊ ನನಗೆ ಆ ಸ್ಟೋರಿ ಎಷ್ಟು ಚೆನ್ನಾಗಾಯಿತು ಅಂದರೆ, ಆ ಟೈಮಲ್ಲಿ ಗೂಬೆ ಬಂದು ನೋಡ್ತಂತೆ, ಅಯ್ಯೋ ನಾನು ಆಗಲೇ ಹೇಳಿದ್ನಲ್ಲ, ಎಮೋಷನ್ಸು ಮೆಮೊರೀಸು ಎಲ್ಲ ಪಕ್ಕಕ್ಕಿಟ್ಟು ಜೀವನದಲ್ಲಿ ಮುಂದೆ ಹೋಗೋದು, ಲೈಫಲ್ಲಿ ಮೇಲೆ ಹಾರೋದು ತುಂಬ ಇಂಪಾರ್ಟೆಂಟು ಅಂತ. ನೀನು ಆಗಲೇ ಕೇಳಿದರೆ ನೀನು ಇಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಹಾರಿಕೊಂಡು ಖುಷಿಯಾಗಿರ್ಬೋದಿತ್ತಲ್ಲ ಅಂದ್ಕೊಂಡು ಬೇಜಾರು ಮಾಡಿಕೊಂಡು ಕಣ್ಣೀರಿಟ್ಕೊಂಡು ಹೋಯ್ತಂತೆ. ಸೊ ಆಗ ಎಷ್ಟು ಬೇಜಾರಾಗುತ್ತೆ ಅಂದರೆ, ಕೇಳ್ತಾ ಇದ್ದರೆ ಸ್ಟೋರಿ ಎಷ್ಟು ಇನ್ನರ್ ಮೀನಿಂಗ್ ಎಷ್ಟೊಂದಿದೆ ನೋಡಿ. ನಾವು ಅಷ್ಟೇ ಅಲ್ವಾ, ಲೈಫಲ್ಲಿ ಎಲ್ಲ ಪ್ರತಿಯೊಂದು ದಿನದ್ದೂ ಎಲ್ಲ ಎಮೋಷನ್ಸು ಮೆಮೊರೀಸ್ನ ತಲೇಲಿ ಇಟ್ಕೊಂಡಿರ್ತೀವಿ. ಹ್ಯಾಪಿ ಮೂಮೆಂಟ್ಸು, ಸ್ಯಾಡ್ ಮೂಮೆಂಟ್ಸು, ಯಾರ ಜೊತೆನೋ ಜಗಳ ಆಡಿರೋದು, ಯಾರೋ ನಮಗೆ ಮೋಸ ಮಾಡಿರೋದು, ತುಂಬ ಅತ್ತಿರೋದು, ಇಂಥವೆಲ್ಲ ನೆನೆಸ್ಕೊಂಡೇ ಕೂತಿರ್ತೀವಿ. ಲೈಫಲ್ಲಿ ಅಲ್ಲೇ ಸ್ಟ್ಯಾಗ್ನೆಂಟಾಗಿ ಇದ್ಬಿಡ್ತಿರ್ತೀವಿ. ಸೊ ನಾನು ಏನು ತೋರಿಸ್ತಾ ಇದ್ದೀನಿ ಅಂದರೆ, ಮೂರು ಬಸ್ಸಸ್ ಚೇಂಜ್ ಮಾಡಬೇಕು, ಜೊತೆಗೆ ಅಲ್ಲಿ ಒಂದು ಒಂದೂವರೆ ಎರಡು ಕಿಲೋಮೀಟ್ರಷ್ಟು ನಡಿಬೇಕಾಗತ್ತೆ. ಅದು ಎಷ್ಟು ಟಯರ್ಸಮ್ ಅಂದರೆ ಬ್ಯಾಗು ತೂಕ ಇರುತ್ತೆ. ನನಗೆ ಒಂದು ಸತಿ ತೋರಿಸಿದ್ನಲ್ಲ, ಬ್ಯಾಗ್ ತೂಕ ಇರುತ್ತೆ. ಮೆಜಾರಿಟಿ ನೈಂಟಿ ನೈನ್ ಪರ್ಸೆಂಟ್ ಮಕ್ಕಳ ಕೈಯಲ್ಲಿ ನಡ್ಸಲ್ಲ, ಅವ್ರು ಗಾಡೀಲಿ ಹೊರ್ಟೋಗ್ತಾರೆ, ನಾನು ಮಾತ್ರ ವಾಕಿಂಗ್ ಮಾಡ್ಕೊಂಬರ್ತೀನಿ. ಸೊ ಅದಕ್ಕೆ ಟೈಮ್ ಕನ್ಸ್ಯೂಮಿಂಗು ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇರುತ್ತೆ. ಆಮೇಲೆ ವೇಟಿಂಗಲ್ಲಿ ಒಂದು ಬಸ್ ಆದಮೇಲೆ ಇನ್ನೊಂದು ಬಸ್ಸು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಆ ಟೈಮಲ್ಲೂ ಏನೂ ಮಾಡಲ್ಲ, ನಾನು ಕುತ್ಕೊಂಡು ಓದಿಸ್ತಾ ಇರ್ತೀನಿ, ಬಸ್ಸಲ್ಲೂ ಓದಿಸ್ತಾ ಇರ್ತೀನಿ. ಕಂಡಕ್ಟರು ಆಡ್ಕೋತಾ ಇರ್ತಾರೆ, ಹ್ಞೂ ಮೇಡಮ್ ಬಂದರು ಇನ್ನು ಟ್ಯೂಷನ್ ಸ್ಟಾರ್ಟ್ ಮಾಡ್ತಾರೆ ಅಂತ. ರಶ್ಶು ಆಯಿತಾ, ರಶ್ ಇದ್ದಾಗ ವೀಡಿಯೋ ಮಾಡಿ ಹಾಕೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ. ನಾವು ನಿಂತ್ಕೊಳ್ಳೋದೇ ಕಷ್ಟ, ಒಂದು ಕಾಲ ಮೇಲೆ ಒಂದು ನಿಂತ್ಕೊಂಡಿರ್ತೀವಿ. ಸೊ ನಾನು ಇದನ್ನೆಲ್ಲ ನಾನೇನೋ ಗ್ರೇಟು ಆ ಥರ ಎಲ್ಲ ಹೇಳ್ತಾ ಇಲ್ಲ. ನಾನೇನು ಹೇಳೋದು ಅಂದರೆ, ಕಷ್ಟ ಬಂದರೆ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ, ಸ್ಟ್ರಾಂಗಾಗಿ ಎಂಜಾಯ್ ಮಾಡಿ. ನಾನು ಅಂದ್ಕೊಂಡಿದ್ದಷ್ಟೇ. ಈವನ್ ಆ ಪಾ ಆ ಸ್ಟೋರಿ, ಅದು ಕತೆ ಇದೆಯಲ್ಲ, ಅದರಿಂದಲೂ ನನಗೆ ಇಷ್ಟ ಆಗಿದ್ದಷ್ಟೇ. ಏನೇ ಇಮೋಷನ್ಸ್ ಇದ್ದರೂ ಕೂಡ, ನಿಮ್ಮ ಹಿಂದಿನದಲ್ಲಿ ಏನೇ ಘಟನೆಗಳಾಗಿದ್ದರೂ ಕೂಡ, ನೀವು ಇನ್ಫ್ಯಾಕ್ಟ್ ತುಂಬ ಖುಷಿಯಾಗಿದ್ದರೂ ಕೂಡ ಯಾವುದನ್ನು ತಲೆಗೆ ಹಾಕ್ಕೋಬೇಡಿ ಆಯಿತಾ. ಇವತ್ತಿನ ದಿನ ಇವತ್ತು ತುಂಬ ಚೆನ್ನಾಗಿದ್ದೀವಿ ಅಂದರೆ ನೆಕ್ಸ್ಟ್ ಮೂಮೆಂಟೇ ಏನೋ ಆಗ್ಬೋದು. ಇವತ್ತಿನ ದಿನ ತುಂಬ ವರ್ಸ್ಟ್ ಆಗಿದೆ ಅಂದರೆ ನೆಕ್ಸ್ಟ್ ಮೂಮೆಂಟೇ ಏನೋ ಆಗ್ಬೋದು. ನನಗೆ ಪರ್ಸ್ನಲಿ ತುಂಬಾ ಅನುಭವ ಆಗಿದೆ. ಯಪ್ಪ ನನ್ನ ಲೈಫ್ ಏನಕ್ಕೆ ಹೀಗೆ ಅಂತ ಅಂದ್ಕೊಂಡಾಗ್ಲೇ ದೇವ್ರು ಯಾವುದೋ ಒಂದು ರೀತಿಲಿ ನಿಮ್ಮ ಲೈಫ್ನ ಬೆಸ್ಟ್ ಮಾಡಿಬಿಡ್ತಾನೆ. ಅಯ್ಯೋ ನನ್ನ ಲೈಫ್ ಎಷ್ಟು ಚೆನ್ನಾಗಿದೆ ಅಂತ ಅಂದ್ಕೊಡ್ಬೇಕಾದ್ರೆ ಯಪ್ಪ ಹಿಂಗೂ ಆಗುತ್ತಾ ಲೈಫಲ್ಲಿ, ಈ ಥರ ಹೊಡೆತನೂ ಬೀಳುತ್ತಾ ಅನ್ನೋ ಲೆವೆಲ್ಗೂ ಆಗೋಗುತ್ತೆ.
ಸೊ ಅದಕ್ಕೆ ಹೇಳೋದು, ಯಾವುದೇ ಎಮೋಷನ್ಸ್ನ ಮೆಮೊರೀಸು ಮೆಮೊರೀಸು ಅಂತ ಅಂದ್ಕೊಂಡು ತಲೆಯಿಂದ ತೆಗ್ದಾಕಿ. ನೀವು ಎಷ್ಟು ಅದನ್ನು ಬಿಡ್ತೀರೋ ಆ ಗುಬ್ಬಚ್ಚಿ ಎಲ್ಲ ಕ್ಯಾರಿ ಮಾಡ್ದಂಗೆ ನೀವು ಕ್ಯಾರಿ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಎಷ್ಟು ನಾವು ಬಿಟ್ಟು ಹಾಕ್ತೀವೋ ಲೈಫ್ ಅಷ್ಟು ಲೈಟ್ ಆಗುತ್ತೆ. ಮುಂದೆ ಮುಂದೆ ಮೇಲೆ ಹಾರ್ಬೋದು, ಅಂದರೆ ಏನೋ ಒಂದು ಅಚೀವ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇನ್ಫ್ಯಾಕ್ಟ್ ಅಚೀವ್ ಮಾಡೋದು ಅಂದರೆ ನೆಮ್ಮದಿಯಾಗಿ ಮೇನಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನಾವು ಎಮೋಷನ್ಸ್ ಜೊತೆ ಮೆಮೊರೀಸ್ ಜೊತೆನೇ ಇರ್ತೀವಿ, ತುಂಬ ಅಳ್ತೀವಿ. ಎಮೋಷನ್ಸು ಮನುಷ್ಯನಿಗೆಲ್ಲ ಇರುತ್ತೆ, ಬಟ್ ಅದನ್ನು ಯಾವ ರೀತಿ ಕಂಟ್ರೋಲ್ ಮಾಡ್ಕೋತೀವಿ, ಹೇಗೆ ಖುಷಿಯಾಗಿ ನಾವು ಲೈಫ್ನ ಲೀಡ್ ಮಾಡ್ತೀವಿ, ಆ ಬರ್ಡನ್ ಬ್ಯಾಗೇಜ್ ಅಂತ ಇರುತ್ತಲ್ಲ ಲೈಫಲ್ಲಿ, ಎಲ್ಲನ ತಲೇಲಿ ಇಟ್ಕೊಂಡು ಯೋಚನೆ ಮಾಡಿಕೊಂಡು ಮಾಡಿಕೊಂಡು ತುಂಬ ನೋವು ತಿಂದ್ಕೊಂಡು ಕಷ್ಟಪಟ್ಕೊಂಡು ಜೀವನ ಮಾಡ್ಕೋಬೇಕಾ ನಾ ನೀವೇ ಯೋಚನೆ ಮಾಡಿ ಆಯಿತಾ. ಅದನ್ನೆಲ್ಲ ಬಿಟ್ಟಾಕಿ ಫ್ರೀಯಾಗಿ ಲೈಫ್ನ ಲೀಡ್ ಮಾಡಿ, ಪ್ರತಿಯೊಂದು ದಿನವೂ ಫ್ರೆಶ್ಶಾಗಿ ಸ್ಟಾರ್ಟ್ ಮಾಡಿ, ಲೈಫ್ ತುಂಬ ಚೆನ್ನಾಗಿರುತ್ತೆ. ಎಷ್ಟು ಬರ್ಡನ್ ಕಡಿಮೆ ತೊಗೋತೀರೋ ಅಷ್ಟು ಲೈಫ್ನ ಎಂಜಾಯ್ ಮಾಡ್ಬೋದು. ಸೊ ನಾನು ಅಷ್ಟನ್ನೇ ಆ ಥರನೇ ಅಂದ್ಕೊಂಡು ಅಂದ್ಕೊಂಡು ಪ್ರತಿಯೊಂದು ದಿನವೂ ಮೋಟಿವೇಟಿಂಗ್ ಥರನೇ ಅಂದ್ಕೊಂಡು ಮುಂದೆ ಹೋಗ್ತಾ ಇರ್ತೀನಿ. ಏನೇ ಸ್ಟ್ರೈನ್ ಆದರೂ ಕೂಡ ಮನೆಗೆ ಬಂದು ಮಾಡ್ತೀನಿ, ಮಕ್ಕಳನ್ನ ಓದಿಸ್ತೀನಿ, ಎಲ್ಲ ಬ್ಯಾಲೆನ್ಸ್ ಮಾಡ್ಕೋತೀನಿ. ನಾನು ಇನ್ಫ್ಯಾಕ್ಟ್ ಎಕ್ಸಾಮ್ಸ್ಗೂ ಪ್ರಿಪೇರ್ ಆಗ್ತಾ ಇರ್ತೀನಿ. ಸೊ ನಿಮ್ಗೆ ಅದು ಗೈಡೆನ್ಸು ಕೊಡ್ತೀನಿ, ಯೂಟ್ಯೂಬ್ ಮಾಡ್ತಾ ಇರ್ತೀನಿ. ಸೊ ಎಲ್ಲ ಬ್ಯಾಲೆನ್ಸ್ ಮಾಡ್ಬೋದು. ನಾವು ತಲೆಯಲ್ಲೇ ನನ್ನ ಕೈಯಲ್ಲಿ ಆಗಲ್ಲ, ಕಷ್ಟಪಡ್ತಾ ಇದ್ದೀನಿ ಅಂತ ಅಂದ್ಕೊಂಡಾಗ ಏನೂ ಬ್ಯಾಲೆನ್ಸ್ ಮಾಡೋಕ್ಕಾಗಲ್ಲ. ಮುಂದೆ ಈ ಸ್ವಲ್ಪ ಚಟ್ನಿ ಮಾಡಿದ್ದೆ ಆಯಿತಾ, ತುಂಬ ಚೆನ್ನಾಗಿತ್ತು. ಮೂಲಂಗಿನ ಹಾಕ್ಬಿಟ್ಟು ಸ್ವಲ್ಪ ಚಟ್ನಿ ಮಾಡಿದ್ದೆ. ಅದನ್ನು ವಿತ್ ವಾಯ್ಸೇ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಫುಲ್ ರೆಸಿಪಿ ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ನೆಕ್ಸ್ಟ್ ವ್ಲಾಗಲ್ಲಿ ಯಾವ ರೀತಿ ಮಾಡೋದು ಅಂತ ಶೇರ್ ಮಾಡ್ಕೊಂಡು ಹೋಗ್ತೀನಿ. ಇದನ್ನು ಎಂಜಾಯ್ ಮಾಡಿ ಆಯಿತಾ.
ನೋಡ್ತಾ ಇರ್ಬೋದು, ಇದು ಸ್ವಲ್ಪ ಮೂಲಂಗಿ ಹಾಕ್ಬಿಟ್ಟು ಚಟ್ನಿ ಮಾಡಿದ್ದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ಗೊತ್ತಾ? ಚೆನ್ನಾಗಿರಲ್ವೇನೋ ಅಂತ ನಾನು ವೀಡಿಯೋನೇ ಮಾಡ್ಕೊಂಡಿಲ್ಲ, ನೆಕ್ಸ್ಟ್ ಟೈಮ್ ತೋರಿಸ್ತೀನಿ. ಸ್ವಲ್ಪ ಮೂಲಂಗಿನ ತುರಿದು ಹುರಿದು ಮಾಡಿದ್ದೆ, ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಾಗಿದೆ. ದೋಸೆಗೆ, ಇಡ್ಲಿಗೆಲ್ಲ, ಈಗ ಮುದ್ದೆಗೆ ಮಾಡಿದ್ದು ಇದು ತುಂಬ ಚೆನ್ನಾಗಾಗಿದೆ. ನೆಕ್ಸ್ಟ್ ಟೈಮ್ ಶೇರ್ ಮಾಡ್ತೀನಿ. ತುರಿದು ಸ್ವಲ್ಪ ಫ್ರೈ ಮಾಡಿ ಹಾಕಿದ್ದೀನಿ ಕಡಲೆ ಬೀಜ ಚಟ್ನಿಗೆ, ಚೆನ್ನಾಗಾಗಿದೆ. ಈಗ ಇದಕ್ಕೊಂದು ಒಗ್ಗರಣೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ವಾಯ್ಸ್ ಕೇಳ್ತಾ ಇದೆಯೇನೋ, ಇಬ್ಬರು ಜಗಳಾಡ್ತಿದ್ದಾರೆ. ಅಕ್ಕ ತಂಗಿರು ಅಂದರೆ ಜಗಳ ಮಾಡೋದು ಕಾಮನು. ಕೇಳ್ತಿದ್ಯಾ ಚಿನ್ನಿ ಅಳ್ತಾ ಇರೋದು? ಜಗಳ ಆಡ್ತಾರೆ ಅವರೇನೆ ಫುಲ್ಲು ಎಷ್ಟು ಕ್ಲೋಸ್ ಆಗಿಬಿಡ್ತಾರೆ ಅಂದರೆ ನಾನು ಹೋದರೆ ಮಧ್ಯದಲ್ಲಿ ವಿಲನ್ ಆಗೋಗ್ತೀನಿ, ಅಷ್ಟು ಕ್ಲೋಸ್ ಆಗ್ತಾರೆ ಅವರು. ಸೊ ಅಣ್ಣ ತಮ್ಮ, ಅಕ್ಕ ತಂಗಿ, ಅಕ್ಕ ತಮ್ಮ, ಅಣ್ಣ ತಂಗಿ ಇದರಲ್ಲೆಲ್ಲ ಕಾಮನ್ನು. ಸೊ ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಒಗ್ಗರಣೆನ ಈ ಚಟ್ನಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ಎಷ್ಟು ಸಖತ್ತಾಗಿದೆ ಗೊತ್ತಾ? ನೆಕ್ಸ್ಟ್ ಟೈಮ್ ಡೀಟೇಲಾಗಿ ತೋರಿಸ್ತೀನಿ ಯಾವ ರೀತಿ ಮಾಡೋದು ಅಂತ. ಸೊ ಸೂಪರ್ ಆಗಿರುವಂಥ ಚಟ್ನಿ.
ಬಿಸಿ ಅನ್ನ ಮಾಡಿದ್ದೀನಿ, ಮುದ್ದೆ ಮಾಡಿದ್ದೀನಿ. ಅದ್ರ ಜೊತೆ ತಿನ್ಕೊಂಡ್ರೆ ಒಂದು ಹೊತ್ತಿಗೆ ಅಂತ, ನೈಟ್ ಟೈಮ್ಗೆ ಒಂದು ಹೊತ್ತಿಗೆ ಅಂತ ಮಾಡಿರೋದು. ಅದಕ್ಕೆ ಇಷ್ಟೇ ಮಾಡಿದ್ದೀನಿ. ನಾನೂ ತಿನ್ನಲ್ಲ, ಮೂರು ಜನಕ್ಕೆ ಸರಿ ಹೋಗುತ್ತೆ ಅಂತ.
ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much ನಿಮ್ಮ ಸಪೋರ್ಟ್ಗೋಸ್ಕರ. Thank you.